ಯಾರೆಲ್ಲ ಭಾಗಿಯಾಗಿದ್ರು, ಯಾವೆಲ್ಲ ರೀತಿಯ ಸಲಹೆಗಳು ಬಂದಿದೆ, ನಿಮ್ಮ ಇಂಪ್ಲಿಮೆಂಟೇಷನ್ ಯಾವ ತರ ಇದೆ?
ಅದೇ 28 ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರುಗಳನ್ನ ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ನೇಮಕ ಮಾಡಿದೆ. ಪ್ರತಿಯೊಬ್ಬರು ಆಲ್ಮೋಸ್ಟ್ ಆಲ್ ನಾವು ಎಲ್ಲ ಬಂದಿದ್ದಾರೆ. ಮತ್ತು ನಮ್ಮ ಉಪಾಧ್ಯಕ್ಷರು, ನನ್ನೊಟ್ಟಿಗೆ ನನ್ನ ಉಪಾಧ್ಯಕ್ಷರುಗಳು ಕೂಡ ಇವತ್ತು ಇದ್ದಾರೆ. ಚರ್ಚೆಗಳು ಏನು ಇವತ್ತು ಅನ್ನಭಾಗ್ಯದಲ್ಲಿರ್ಬೋದು, ಗೃಹಲಕ್ಷ್ಮಿ, ಗೃಹಜ್ಯೋತಿ, ಇನ್ನು ಗೃಹಜ್ಯೋತಿ ಅದಕ್ಕೆಲ್ಲ ಇವಾಗ ಚರ್ಚೆ ನಡೀತಾ ಇದೆ. ಈ ಸಂಬಂಧಪಟ್ಟಂತೆ ಅಲ್ಲಿ ಆಗಿರ್ತಕ್ಕಂಥ ಫೀಲ್ಡ್ನಲ್ಲಿ ಏನು ತೊಂದರೆಗಳಾಗ್ತಾ ಇದೆ ಜನರಿಗೆ, ಅದ್ರ ಬಗ್ಗೆ ಚರ್ಚೆಗಳು ನಡೀತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಕೂಡ ಉತ್ತರವನ್ನ, ಸಮರ್ಪಕವಾದಂಥ ಉತ್ತರವನ್ನ ಕೊಡ್ತಾ ಇದ್ದಾರೆ. ನಾವು ಮಾಡ್ಕೊಡ್ತೀವಿ ಅಂತಕ್ಕಂಥ ಆಶ್ವಾಸನೆಯನ್ನ ಕೊಟ್ಟಿದ್ದಾರೆ. ಇದು ಮಾಡಿರೋ ಉದ್ದೇಶ ಏನಂದ್ರೆ, ನೇಮಕಾತಿ ಮಾಡಿರೋ ಉದ್ದೇಶ ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಕಡು ಬಡವರ ಪರವಾಗಿ ಅವರ ಬದುಕನ್ನ ಹಸನಗೊಳಿಸ್ಲಿಕ್ಕೆ ನಮ್ಮ ರಾಜ್ಯ ಸರ್ಕಾರ ತೆಗೆದುಕೊಂಡಿರ್ತಕ್ಕಂಥ ಕ್ರಮ ನಿಜವಾಗ್ಲೂ ಶ್ಲಾಘನೀಯವಾದಂಥದ್ದು. ಅದರ ಮೂಲಕ ನಾವು ಮಾಡ್ತಾ ಇದ್ದೀವಿ. ಇವತ್ತು ಅವ್ರಿಗೆಲ್ರಿಗೂ ನಾನು ಬಿಬಿಎಂಪಿ ಇವತ್ತು ನೇಮಕಾತಿ ಮಾಡಿರ್ತಕ್ಕಂಥ ಅಧ್ಯಕ್ಷರು, ಉಪಾಧ್ಯಕ್ಷರುಗಳಿಗೆ, ಮತ್ತೆ ಕ್ಷೇತ್ರ ಮಟ್ಟದ ಅಧ್ಯಕ್ಷರುಗಳಿಗೆ, ಮತ್ತೆ ಆ ಕ್ಷೇತ್ರ ಮಟ್ಟದಲ್ಲಿ 14 14 ಜನ ಬರ್ತಾರೆ ಆಕ್ಟಿವ್ ವರ್ಕರ್ಸ್, ಅವರ ಅಂಡರ್, ಕ್ಷೇತ್ರ ಮಟ್ಟದ ಅಧ್ಯಕ್ಷರ ಅಂಡರ್ ಅವ್ರುಗಳ ನೇಮಕ ಮಾಡಿರ್ತಕ್ಕಂಥ ನಮ್ಮ ಸರ್ಕಾರದ ಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಅವ್ರಿಗೆ ಎಲ್ರಿಗೂ ಕೃತಜ್ಞತೆಯನ್ನು ಸಲ್ಲಿಸಿ ನಾವು ಸಭೆಯನ್ನ ಮಾಡಿದ್ದೀವಿ. ಇನ್ನು ಮುಂದೆ ನಮ್ಮ ಕಚೇರಿನಲ್ಲಿ ಒಂದು ಫೋನ್ ನಂಬರ್ನ ನಾವು ಫೋನ್ನ ಇಟ್ಟಿದ್ದೀವಿ. ಪ್ರತಿಯೊಂದು ಇಡೀ 28 ವಿಧಾನಸಭಾ ಕ್ಷೇತ್ರದಲ್ಲಿ ಈ ಫೋನ್ ನಂಬರ್ 9480683972, ಈ ಫೋನ್ಗೆ ಕಚೇರಿ ವೇಳೆ ಸಮಯದಲ್ಲಿ 28 ವಿಧಾನಸಭಾ ಕ್ಷೇತ್ರದಲ್ಲಿ ಫಲಾನುಭವಿಗಳಿಗೆ ಏನು ತೊಂದರೆ ಆಗ್ತಾ ಇದೆ, ಅವರು ನಮ್ಮನ್ನ ಸಂಪರ್ಕಿಸ್ಬೋದು. ನಾವು ಸಂಪರ್ಕಿಸಿದ್ರೆ ನಾವು ಸಂಬಂಧಪಟ್ಟ ಅಧಿಕಾರಿಗಳನ್ನ.